ಧೈರ್ಯ ಒಂದಿದ್ದರೆ ದೇವರು ಕೂಡ ಕಣ್ಣಿಡಲೇಬೇಕು. ಧೈರ್ಯ ಒಂದಿದ್ದರೆ ದೇವರು ಕೂಡ ಕಣ್ಣಿಡಲೇಬೇಕು. ಕೈಯಲ್ಲಿ ಕಟಾರಿ ಹಿಡಿದುಕೊಂಡು ಈ ಸಮಾಜದಲ್ಲಿ ನಿಂತರೆ ಷಂಡ ಷಂಡನು ಕೂಡ ಗಂಡ. ಬೇಡಿದ ಬಡ ಬಾಯಿಗಳಿಗೆ ಬೇಡಿದಷ್ಟು ವರವನ್ನು ಕೊಟ್ಟು ಬಡ್ಡಿಗೆ ಚಕ್ರ ಬಡ್ಡಿ ತಟ್ಟೆಯನ್ನು ಹಾಕಿ ನಾನೊಬ್ಬ ಆಗರ್ಭ ಶ್ರೀಮಂತನಾಗಿ ಹೊರಹೊಮ್ಮಲೇಬೇಕು. ಆದರೆ ಆದರೆ ನನಗೆ ಎದುರಾಗಿ ನನ್ನ ಎದೆಗೆ ಬಟ್ಟಿಟ್ಟು ಮಾತನಾಡ್ತಾ ಇದ್ದಾನಲ್ಲ, ಈ ಊರಿನ ಪ್ರಗತಿಪರ ರೈತ ನಾನೇ ಅಂತ ರಾಜ್ಯ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿಯನ್ನೇ ತನ್ನದಾಗಿ ಮಾಡಿಕೊಂಡಿದ್ದಾನೆ. ಒಂದಲ್ಲ ಎರಡಲ್ಲ, ಹತ್ತು ವರ್ಷಗಳಿಂದ ಸೋಲಿಲ್ಲದ ಸರದಾರನಾಗಿ ಮೆರೆಯುತ್ತಿದ್ದಾನೆ. ಈ ಶ್ರೀಮಂತ ನರೇಂದ್ರನ ಎದುರಿಗೆ ನಿಂತು, ಲೇ ರಾಜೇಶ, ಆ ನಿನ್ನ ಹತ್ತು ವರ್ಷದ ಗೆಲುವಿನ ಸೋಪಾನಕ್ಕೆ ಆದಷ್ಟು ಬೇಗನೆ ದಾರಿಯನ್ನು ತಪ್ಪಿಸದೇ ಇದ್ದರೆ ನಾನೊಬ್ಬ ಆಗರ್ಭ ಶ್ರೀಮಂತನಾಗಿ ಮೆರೆಯುತ್ತಿರುವ ನರೇಂದ್ರನೇ ಅಲ್ಲ. ಗೆಲುವು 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 ಅಂತ ಗೆಲುವಿನ ಸೋಪಾನವನ್ನು ಹತ್ತಿಕೊಂಡು ರಾಜ ರಾಜನ ತರ ಮೆರಿತಾ ಇದೆಯಲ್ಲ ಮಗನೇ. ನಾಲ್ಕು ಜನ ಜನಗಳನ್ನು ನಿನ್ನ ಬೆನ್ನ ಹಿಂದೆ ಇಟ್ಟುಕೊಂಡು ನ್ಯಾಯ ನೀತಿ ಧರ್ಮವೇ ನನ್ನ ಉಸಿರೆಂದು ಬದುಕ್ತಾ ಇದೆಯಲ್ಲ, ಈ ಸುತ್ತು ಸುತ್ತು ತಲೆಯಲ್ಲಿ ನನ್ನ ಮಗನೇ ರಾಜೇಶ, ಆದಷ್ಟು ಬೇಗನೆ ಆ ನಿನ್ನ ಧರ್ಮದ ದಾರಿಯನ್ನು ಬೇರ್ಪಡಿಸಿ ಅಧರ್ಮದ ದಾರಿ ಹಿಡಿದು ಬರೋ ಹಾಗೆ ಮಾಡದಿದ್ದರೆ ನಾನು ಈ ಭೂಮಂಡಲದಲ್ಲಿ ಹುಟ್ಟಿದ್ದೆ ವ್ಯರ್ಥ ಆಗಿ ಹೋಗುತ್ತೆ. ಆ ನಿನ್ನ ಧರ್ಮದ ಗೂಡಿಗೆ ಕರ್ಮದ ಬೆಂಕಿಯನ್ನು ಹಚ್ಚಿ ಆ ನಿನ್ನ ಧರ್ಮದ ಮನೆತನವನ್ನು ಸರ್ವನಾಶ ಮಾಡುವವರೆಗೂ ನೆಮ್ಮದಿ ಅನ್ನುವುದು ಮರೀಚಿಕೆಯಾಗಿ ಹೋಗಿದೆ. ಎಸ್, ಆದಷ್ಟು ಬೇಗನೆ ನಿನ್ನ ಧರ್ಮದ ಗೂಡಿಗೆ ಬೆಂಕಿ ಹಚ್ಚಿ ಅಧರ್ಮದ ದಾರಿ ಹಿಡಿಸಲಿಲ್ಲ, ನನ್ನ ಹೆಸರು ನನ್ನ ಹೆಸರು ನರೇಂದ್ರನೇ ಅಲ್ಲ. ಬರ್ತೀನಿ ಮಗನೇ.